Hi my dear friends, welcome back to my channel. ನಾವು ಈ ವಿಡಿಯೋದಲ್ಲಿ ಧನುರ್ಮಾಸ ಅಂದರೆ ಏನು, ಧನುರ್ಮಾಸನ ಏಕೆ ಮಾಡಬೇಕು, ಈ ಪೂಜೆಯಿಂದ ಪುಣ್ಯಫಲ ಸಿಗುತ್ತಾ, ಹಾಗೆ ಪೂಜೆಗೂ ಮತ್ತು ವ್ರತಕ್ಕಿರೋ ವ್ಯತ್ಯಾಸ ಏನು ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈ ಮಾಸದಲ್ಲಿ ನಾವು ಪೂಜೆ ಮಾಡೋದ್ರಿಂದ ಸರ್ವ ದಾರಿದ್ರ್ಯವನ್ನು ಕಳೆಯೋ ಶಕ್ತಿ ಈ ಮಾಸಕ್ಕಿದೆ ಫ್ರೆಂಡ್ಸ್. ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುವ ದಿನದಿಂದ ಹಿಡಿದು ಮಕರ ರಾಶಿ ಆಗುವವರೆಗೂ ಬರುವ ಒಂದು ತಿಂಗಳ ಕಾಲನೇ ಈ ಧನುರ್ಮಾಸ ಅಂತ ಕರಿತೀವಿ. ಈ ಧನುರ್ಮಾಸನ ಚಾಪ್ ಮಾಸ ಅಥವಾ ಕೋದಂಡ ಮಾಸ ಅಂತ ಕರೀತಾರೆ. ಸೂರ್ಯ ಧನುರಾಶಿಯನ್ನು ತಲುಪಿದ ಕಾಲವನ್ನು ನಾವು ಧನುರ್ ಸಂಕ್ರಮಣ ಅಂತೀವಿ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ನಾಲ್ಕು ಗಂಟೆಯಿಂದ ಹಿಡಿದು ನೀವು ತ್ರೀ ತರ್ಟಿಗೆ ಎದ್ದರೆ ಸಾಕಾಗುತ್ತೆ. ಮೂರುವರೆಯಿಂದ ಹಿಡಿದು ನಾವು ಐದೂವರೆ ಅಷ್ಟೊತ್ತಿಗಾದರೂ ನಾವು ಪೂಜೆ ಮಾಡಬೇಕಾಗತ್ತೆ. ನಾವು ಆ ಮುಹೂರ್ತದಲ್ಲಿ ಎದ್ದು ಬೇಗ ಸ್ನಾನ ಮಾಡಿ ಭಗವಂತನ ಪೂಜಿಸ್ಬಿಟ್ಟು ಉಗ್ಗಿ ಉಗ್ಗಿ ಅಂದರೆ ನಾವು ಸಿಹಿ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲ್ ಆಗಿರ್ಬೋದು, ಈ ಥರ ಪ್ರಸಾದವನ್ನು ನೈವೇದ್ಯನ ಮಾಡಿ ಆ ದೇವರಿಗೆ ಇಟ್ಟರೆ ನಾವು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೆಲ್ಲ ಹಾಗೆ ಆಗುತ್ತೆ ಫ್ರೆಂಡ್ಸ್. ಅದೇ ರೀತಿ ದೇವತೆಗಳಿಗೂ ಸಹ ದಕ್ಷಿಣಾಯನ ಮತ್ತು ಉತ್ತರಾಯಣ ಅಂತ ಇರುತ್ತೆ. ಅದೇ ರೀತಿಯಲ್ಲಿ ಈ ಟೈಮಲ್ಲಿ ಅವ್ರಿಗೆ ಏನಾಗುತ್ತೆ ಅಂದರೆ, ದಕ್ಷಿಣಾಯನ ಅಂದರೆ ಅವರಿಗೆ ರಾತ್ರಿ ಕಾಲ ಆಗಿರುತ್ತೆ, ಉತ್ತರಾಯಣ ಅಂದರೆ ಬೆಳಗಿನ ಕಾಲ ಆಗಿರುತ್ತೆ. ಆದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದರೆ ನಮಗೆ ಅಂದ್ಕೊಂಡಿದ್ದ ಮನಸ್ಸಿನಲ್ಲಿರೋಂಥ ಕೋರಿಕೆಗಳನ್ನೆಲ್ಲ ನೆರವೇರಿಸುವಂಥ ಶಕ್ತಿ ಈ ಮಾಸಕ್ಕಿದೆ. ಇದು ಅವ ಆ ಟೈಮಲ್ಲಿ ನಾವು ಪೂಜೆಯಲ್ಲಿ ಮಾಡಬೇಕಾದ್ರೆ ಆಗಲಿ, ನಾವು ನೈವೇದ್ಯನ ಮಾಡಬೇಕಾದ್ರೆ ಆಗಲಿ ತುಂಬ ಇಷ್ಟಪಟ್ಟು ಮಾಡಬೇಕಾಗತ್ತೆ. ನಾವು ಕಷ್ಟಪಟ್ಟು ಎದ್ದೇಳೋದ್ಕಿಂತ ತುಂಬ ಇಷ್ಟಪಟ್ಟು ಮಾಡಿದಾಗ ನಾವು ಬೇಗ ಭಗವಂತನ ಕೃಪೆಗೆ ಪಾತ್ರರಾಗ್ತೀವಿ. ಹಾಗೆ ಶಾಂತಿ, ನೆಮ್ಮದಿ, ಮನೇಲಿ ಸಕಲ ಸಂಪತ್ತು, ಐಶ್ವರ್ಯ ಎಲ್ಲ ಕೊಡೋದು ಈ ಮಾಸದಲ್ಲಿ ಪೂಜೆ ಮಾಡೋದ್ರಿಂದ ಅಷ್ಟೇ ಫ್ರೆಂಡ್ಸ್. ನಾವು ಯಾವಾಗಲೂ ನಾರ್ಮಲಿ ಪೂಜೆ ಮಾಡ್ತೀವಿ, eight o'clock nine o'clock ಮಾರ್ನಿಂಗೆ ಅಷ್ಟೊತ್ತಿಗೆ ಮುಗಿಸ್ತೀವಿ. ಆದರೆ ಈ ಮಾಸದಲ್ಲಿ ಆದಷ್ಟು ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೂ ತುಂಬಾ ಉಪಯೋಗ ಆಗುತ್ತೆ. ಆದರೆ ಕೆಲವು ಜನರಿಗೆ ಈ ಪೂಜೆನ ಎಷ್ಟು ದಿನ ಮಾಡಬೇಕು ಅಂತ ಕನ್ಫ್ಯೂಸ್ ಇರುತ್ತೆ. ಧನುರ್ಮಾಸ ಅಂದ್ರೇ ಒಂದು ತಿಂಗಳು ಪೂಜೆ, ಅದಕ್ಕೆ ನಾವು ತಿಂಗಳು ಪೂರ್ತಿ ಪೂಜೆಯನ್ನು ಮಾಡಬೇಕಾಗತ್ತೆ. ಆದರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ಒಂದು ತಿಂಗಳು ಪೂಜೆ ನಾವು ಮಾಡಬೇಕಂದ್ರೆ ಬ್ರಹ್ಮಚರ್ಯ ಪಾಲಿಸ್ಬೇಕಾ ಅಥವಾ ನಾವು ನಾನ್ ವೆಜ್ ತಿಂತೀವಪ್ಪ, ವೆಜ್ ತಿನ್ನಬೇಕಾ ಅಂತ ತುಂಬಾ ಕನ್ಫ್ಯೂಸ್ ಆಗಿರ್ತೀವಿ. ಆದರೆ ಈ ಪೂಜೆ ರೀತಿ ಮಾಡೋದ್ರಿಂದ ನಾವು ಯಾವುದೇ ರೀತಿಯಂಥ ಆಚರಣೆ ಮಾಡಿಲ್ಲ ಅಂದರೂ ನಮಗೆ ಪುಣ್ಯಫಲ ಸಿಗುತ್ತೆ ಫ್ರೆಂಡ್ಸ್. ಏಕೆ ಅಂದರೆ ನಾವು ವ್ರತವನ್ನು ಮಾಡ್ತಾಯಿಲ್ಲ, ನಾವು ಮಾಡ್ತಾ ಇರೋದು ಪೂಜೆಯನ್ನು. ಅಂದರೆ ಒಂದು ತಿಂಗಳ ಪೂಜೆಯನ್ನು ನಾವು ಬೇಗನೆ ಎದ್ದು ಬ್ರಹ್ಮಚರ್ಯ ಪಾಲಿಸ್ತೇನೆ. ನಾವು ಇವಾಗ ನಾವು ನಾನ್ ವೆಜ್ ತಿಂತೀವಿ, weekly one time non veg ತಿಂತೀವಿ, ನಾವು ಸಂಡೇ ತೊಗೊಂಬರ್ತೀವಿ ತಿಂತೀವಿ ಅಂದ್ರೂ ಪೂಜೆ ಮಾಡ್ತಾಯಿದ್ರು ಬೆಳಗ್ಗೆನೇ ಪೂಜೆ ಆಗಿರೋದ್ರಿಂದ ನೀವು ಮಧ್ಯಾಹ್ನ ನಾನ್ ವೆಜ್ ತಿನ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ಮತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಮಡಿ ಮೈಲಿಗೆಯಿಂದ ಮತ್ತೆ ಪೂಜೆ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ನಾವು ಪೂಜೆ ರೀತಿಯಲ್ಲಿ ನಾವು ಈ ಮಾಸದಲ್ಲಿ ಯಾವುದೇ ಆಚರಣೆ ಅಂದರೆ ಮಡಿ ಮೈಲಿಗೆ ಅಂದರೆ ನಾವು ಪೂಜೆಯ ರೂಪದಲ್ಲಿ ನಾವು ಮಡಿ ಮೈಲಿಗೆನ ತೋರಿಸ್ಬೇಕಾಗುತ್ತೆ. ನಾವು ತಿನ್ನೋ ವಸ್ತುವಿಂದ ಏನಾಗಲ್ಲ, ಹಾಗೆಯೇ ನಾವು ಬ್ರಹ್ಮಚರ್ಯ ಪಾಲಿಸೋದ್ರಿಂದನೂ ಈ ಥರ ನಮಗೆ ಪು ಫಲ ಸಿಗಲ್ವಾ ಅನ್ನೋದೇನೂ ನಮ್ಮ ನಿಮಗೆ ಕನ್ಫ್ಯೂಸನ್ ಬೇಕಾಗಿಲ್ಲ. ನೀವು ನಾರ್ಮಲಿ ಡೈಲಿ ಹೇಗೆ ಪೂಜೆ ಮಾಡ್ತೀರೋ ಹಾಗೆ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಬೇಕು. ಆದರೆ ನಮಗೆ ವ್ರತಕ್ಕಿಂತನೂ ತುಂಬಾ ನಮಗೆ ಪುಣ್ಯ ಫಲವನ್ನು ಸಿಗುತ್ತೆ. ಇದರಲ್ಲಿ ನಿಮಗೆ ಯಾವುದೇ ಅಂತ ಡೌಟ್ ಬೇಕಾಗಿಲ್ಲ ಫ್ರೆಂಡ್ಸ್. ಇದರಿಂದ ಇದನ್ನು ಮಾಡಬೇಕಾಗುತ್ತೆ ಅಂತಲೇ ತುಂಬ ಜನ ಏನು ಮಾಡ್ತಾರೆ ಅಂದರೆ ಈ ಪೂಜೆಯನ್ನು ಮಾಡೋದಿಲ್ಲ. ಬರೀ ಐದು ದಿನ ಆಗಿರ್ಬೋದು, ಒಂಬತ್ತು ದಿನ ಆಗಿರ್ಬೋದು, ಹನ್ನೊಂದು ದಿನವನ್ನಾಗಿರ್ಬೋದು ಈ ಥರ ಮಾಡ್ತಾರೆ. ಈ ಥರನೂ ಮಾಡ್ತಾರೆ ಧನುರ್ಮಾಸದಲ್ಲಿ. ಏಕೆ ಅಂದರೆ ಒಂದು ತಿಂಗಳ ಪೂಜೆಯನ್ನು ಮಾಡೋಕ್ಕಾಗದೇ ಇರೋರು ಈ ಥರ ಮಾಡ್ತಾರೆ. ಆ ಟೈಮಲ್ಲಿ ಆ ದಿನ ಒಂಬತ್ತು ದಿನ ಆಗಿರ್ಬೋದು, ಐದು ದಿನ ಆಗಿರ್ಬೋದು, ಹನ್ನೊಂದು ದಿನ ಆಗಿರ್ಬೋದು, ಅವರು ಮಡಿ ಮೈಲಿಗೆಯನ್ನು ಪಾಲಿಸ್ತಾರೆ. ಹಾಗೆ ನಾಗರಕಲ್ಲಿಗೆ ಹೋಗಿ ಸುತ್ತಿ, ಅಂದರೆ ಇವಾಗ ಮಕ್ಕಳಾಗದೇ ಇರೋರು ಇರ್ಬೋದು, ತುಂಬ ಕೆಲವು ಸಮಸ್ಯೆ ಇರುತ್ತೆ, ಚರ್ಮ ರೋಗ ಆಗಿರ್ಬೋದು, ಅವರು ಈ ಟೈಮಲ್ಲಿ ಬೇಗ ಎದ್ದು ಪೂಜೆ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ನಮಗೆ ಕಡಿಮೆ ಆಗಿ ಒಳ್ಳೆ ಆರೋಗ್ಯವನ್ನು ಸುಧಾರಿಸುತ್ತೆ. ಆದ್ದರಿಂದ ಇದೊಂದು ನೈಸರ್ಗಿಕ ರೀಸನ್ ಸಹ ಹೌದು, ಅದರಿಂದ ಮಾಡ್ತಾರೆ. ಬಟ್ ನಮಗೆ ಪೂರ್ಣ ಫಲವನ್ನು ಸಿಗಬೇಕು ಅಂದರೆ ನಾವು ಮನೆಯಲ್ಲೇ ಬೇಗನೆ ಎದ್ದು ಪೂಜೆ ಮಾಡಬೇಕು. ಈಗ ನಾವು ಪೂಜೆ ಮಾಡಬೇಕಾದ್ರೆ ಮಧ್ಯೆ ನಾವು ಪೀರಿಯಡ್ ಟೈಮ್ ಬಂದುಬಿಡುತ್ತೆ, ಆವಾಗ ನಾವು ಈ ಪೂಜೆನ ಬಿಡಬೇಕನ್ನೋ ಹಾಗಿಲ್ಲ. ಆ ಪೂಜೆಗೆ ನಮಗೆ ಐದು ದಿನ ಆಗಿರ್ಬೋದು, ಒಂದು ವೀಕ್ ನೀವು ಸ್ಕಿಪ್ ಮಾಡ್ಕೋಬೋದು. ಮತ್ತು ಪೂಜೆನ ಮೊದಲಿನ ರೀತಿಯಲ್ಲಿ ಸ್ಟಾರ್ಟ್ ಮಾಡಿ. ಈ ನಾವು ಯಾವುದೇ ವ್ರತದ ಥರ ಮಾಡೋಕ್ಕಿಂತ ಈ ಪೂಜೆಯನ್ನು ಪೂಜೆ ರೀತಿಯಲ್ಲೇ ಮಾಡಿದ್ರೆ ನಮಗೆ ಪೂರ್ಣ ಫಲ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ಆದಂಥ ಡೌಟ್ ಬೇಡ ನಿಮಗೆ. ಇನ್ನು ಯಾರು ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಸಮಯವನ್ನು ನೋಡೋಕ್ಕೆ ಹೋಗಬೇಡಿ ಪ್ಲೀಸ್. ಈ ಧನುರ್ಮಾಸದಲ್ಲಿ ಬೇಗ ಎದ್ದು ಪೂಜೆಯನ್ನು ಪ್ರಾರಂಭಿಸಿ ಫ್ರೆಂಡ್ಸ್. ಆದರೂ ಆಮೇಲೆ ನಿಮಗೆ ಈ ಥರ ಎಲ್ಲ ಪೂಜೆ ಮಾಡಿದ್ರೆ ದೇವ್ರಿಗೆ ತಲುಪುತ್ತಾ ಇಲ್ವಾ ಅನ್ನೋದು ಒಂದು ಸ್ವಲ್ಪ ನಿಮಗೆ ಏನೇ ಆಗಲಿ ಭಯ ಇರುತ್ತೆ. ಯಾವುದೇ ರೀತಿಯಲ್ಲಿ ಯಾವುದು ಭಯ ಪಡೋ ಅವಶ್ಯಕತೆ ಇಲ್ಲ. ಇದು ಪೂಜೆಯನ್ನೇ ಮಾಡಬೇಕು. ನೀವು ಬೆಳಗ್ಗೆ ಬೇಗ ಎದ್ದು ಈ ಥರ ದೇವರ ಮನೆಗೆ ಹೋಗಿ ನಾವು ಮಡಿ ಮೈಲಿಗೆಯಿಂದ ನಿಮ್ಮ ಮನೇಲಿ ವಿಗ್ರಹಗಳಿದ್ದರೆ ವಿಗ್ರಹಗಳನ್ನೆಲ್ಲ ತೊಳ್ಕೊಳ್ಳಿ, ಮತ್ತು ಕುಂಕುಮ ಇಟ್ಕೊಳ್ಳಿ, ಮತ್ತು ಹೂವು ಎಲ್ಲ ಮುಡಿಸ್ಕೊಂಡು ದೀಪ ಹಚ್ಬಿಟ್ಟು ನಾವು ಗಂಧದ ಕಡ್ಡಿಯನ್ನು ಬೆಳಗಿ ಮತ್ತು ತುಪ್ಪದ ಬತ್ತಿಯನ್ನು ಕಂಪಲ್ಸರಿ ಹಚ್ಚಿ ಫ್ರೆಂಡ್ಸ್. ಇದರಿಂದ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಪೊಂಗಲ್ಲು ಡೈಲಿ ಮಾಡೋಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ಶನಿವಾರ ಹೊತ್ತು ಆದರೂ ನೀವು ಸಿಹಿ ಪೊಂಗಲಾಗಲಿ ಖಾರ ಪೊಂಗಲಾಗಲಿ ಮಾಡ್ಕೊಳ್ಳಿ. ಡೈಲಿ ಪೊಂಗಲ್ ಮಾಡೋಕ್ಕೆ ಟೈಮು ಇರೋದಿಲ್ಲ. ನಾವು ವಾರಕ್ಕೊಮ್ಮೆನಾದರೂ ಶನಿವಾರ ಮಾತ್ರ ಮಿಸ್ ಮಾಡಬೇಡಿ. ಇದು ವಿಷ್ಣುವಿಗೆ ತುಂಬ ಇಷ್ಟವಾದ ದಿನ ಅಂದರೆ ಶನಿವಾರ. ಆದ್ದರಿಂದ ನೀವು ವಿಷ್ಣು ಪರಮಾತ್ಮ, ವೆಂಕಟೇಶ್ವರ ಎಲ್ಲರನ್ನೂ ಬೇಡಿಕೊಂಡು ನಾವು ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ ಹೇಳ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಮನೇಲಿರೋಂಥ ದಾರಿದ್ರ್ಯ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ನೀವೇ ಹೇಳ್ತೀರಾ, ಒಂದು ತಿಂಗಳು ಪೂಜೆ ಆದಮೇಲೆ ನಿಮ್ಗೆ ಏನು ಚೇಂಜಸ್ ಆಯಿತು, ಉದ್ಯೋಗದಲ್ಲಾಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಮಕ್ಕಳು ಎಜುಕೇಷನಲ್ಲಾಗಿರ್ಬೋದು, ತುಂಬಾ ಚೇಂಜಸ್ ಆಗಿರುತ್ತೆ. ಬಟ್ ನಮಗೆ ಗೊತ್ತಿರಲ್ಲ. ಇನ್ನೊಂದು ವಿಷಯ ಫ್ರೆಂಡ್ಸ್, ಇದರಿಂದ ನಮಗೆ ಮುಂದೆ ಅಪು ಫಲ ಸಿಗುತ್ತೋ ಇಲ್ವೋ, ನಾವು ಬೆಳಗ್ಗೆ ಎದ್ದು ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸು ತುಂಬಾ ಖುಷಿಯಾಗಿರುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಆದ್ದರಿಂದ ನಾವು ಬೆಳಗ್ಗೆನೇ ಎದ್ದು ಪೂಜೆ ಮಾಡಬೇಕು. ಈ ತಿಂಗಳು ಪೂಜೆ ಫಲವನ್ನು ಒಂದು ತಿಂಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ನಮಗೆ ಯಾವ ರೀತಿಯಲ್ಲಿ ನಮ್ಮ ಜೀವನ ಬದಲಾಗಿದೆ ಅಂತ.
ಆದರೂ ಒಂದು ಒಮ್ಮೆ ಏನು ಮಾಡ್ತಾರೆ, ಒಬ್ಬೊಬ್ಬರಿಗೆ ಆಗೋದಿಲ್ಲ, ಬೇಗ ಎದ್ದು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅಡುಗೆ ಮನೆಯೆಲ್ಲ ನೈಟೇ ವಾಶ್ ಮಾಡ್ಕೊಂಡು ಇಟ್ಕೊಳ್ಳಿ. ಅಂದರೆ ಪಾತ್ರೆ ತೊಳೆದಾಗಿರ್ಬೋದು, ಗ್ಯಾಸನ್ನೆಲ್ಲ ಒರೆಸಿ ಇಟ್ಕೊಂಡ್ರೆ ಮಾರ್ನಿಂಗು ನಾವು ಮಾಫ್ ಮಾಡಿ ಕಸ ಗುಡಿಸ್ಕೊಂಡು ಮಾಫ್ ಮಾಡಿಕೊಂಡು ಬಾಗಿಲಿಗೆ ನೀರು ಹಾಕಿ ಡೈರೆಕ್ಟ್ ಸ್ನಾನಕ್ಕೆ ಹೋಗ್ಬೋದು. ಬೇಗ ಮುಗ್ದೋಗುತ್ತೆ ಕೆಲಸ, ಏನು ಜಾಸ್ತಿ ಇರೋದಿಲ್ಲ ನೈಟೆಲ್ಲ ಕ್ಲೀನ್ ಮಾಡಿಕೊಂಡ್ರೆ. ಒಂದು ಸ್ವಲ್ಪ ನಾವು ಮ ಬಾಡಿನ ಬಗ್ಗಿಸ್ಲೇಬೇಕಾಗತ್ತೆ ಈ ಟೈಮಲ್ಲಿ. ಒಂದು ತಿಂಗಳು ಮಾಡೋದ್ರಿಂದ ನಮಗೆ ವರ್ಷದ ಫಲ ಅಂತ ಸಿಗುತ್ತಂತೆ ಫ್ರೆಂಡ್ಸ್ ಇದು. ಅದಕ್ಕೆ ಭಗವಂತ ವಿಷ್ಣುನೇ ಹೇಳಿದಾನೆ, ಅಂದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನೇ ಹೇಳಿದಾನೆ, ನನ್ನ ಮಾಸ ಅಂದರೆ ಮಾರ್ಗಶಿರ ಮಾಸ, ನನ್ನ ಋತು ಅಂದರೆ ವಸಂತ ಋತು. ಆ ಮಾಸದಲ್ಲಿ ನಾನು ತುಂಬಿ ತುಳುಕ್ತೀನಿ, ಆ ಮಾಸದಲ್ಲಿ ನನ್ನನ್ನು ಯಾರು ಪೂಜೆ ಮಾಡ್ತಾರೆ ಭಗವಂತ ಅಂತ ಹೇಳಿ ಅವ್ರಿಗೆ ನಾನು ಒಲಿತೀನಿ. ಅವರು ಒಬ್ಬರು ಮಾಡೋದ್ರಿಂದ ಕುಟುಂಬಕ್ಕೆಲ್ಲನೂ ಫಲ ಸಿಗತ್ತಂತೆ ಈ ಮಾಸದಲ್ಲಿ. ಹೌದಲ್ಲ, ಭಗವಂತನೇ ಹೇಳಿರ್ಬೇಕಾರೆ ಈ ವಾಕ್ಯನ ನಾವು ಅದನ್ನು ಪಾಲಿಸ್ಬೇಕಲ್ವ. ಆದ್ದರಿಂದ ನಾವು ವ್ರತ ಮತ್ತು ಆಚರಣೆ ಇಷ್ಟು ದಿನ ಮಾಡಬೇಕು, ಬ್ರಹ್ಮಚರ್ಯ ಪಾಲಿಸ್ಬೇಕು, ನಾವು ನಾನ್ ವೆಜ್ ಬಿಟ್ಟು ಒಂದು ತಿಂಗಳು ಇರೋಕ್ಕಾಗಲ್ಲ ಅಂತ ಹೇಳಿ ಈ ಫಲವನ್ನು ಕಳ್ಕೊಳ್ಳೋದು ಬೇಡ. ನೀವು ಹೇಗಿದ್ದೀರಾ ಮನೇಲಿ ನಾರ್ಮಲಾಗಿ ಹೇಗೆ ಪೂಜೆ ಮಾಡ್ತೀರಾ ಹಾಗೆ ಮಾಡಿ. ಅಟ್ಲೀಸ್ಟ್ ಬೇಗ ಎದ್ದು ಮಾಡಬೇಕಷ್ಟೇ, ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಬೇಕಷ್ಟೇ. ಆವಾಗ ನೋಡಿ ತುಂಬಾ ಚೇಂಜಸ್ ಆಗುತ್ತೆ. ಯಾವುದೇ ರೀತಿಯಂಥ ಮೂಢನಂಬಿಕೆ ಬೇಡ, ಮಡಿ ಮೈಲ್ಗೆ ಇರಬೇಕು ಅಂತ ಬೇಡ, ಯಾವುದೇ ಮೂಢನಂಬಿಕೆನೂ ಮನಸ್ಸಲ್ಲಿ ಇಟ್ಕೋಬೇಡಿ. ನೀವು ವ್ಯವಹಾರಿಕ ಜ್ಞಾನವನ್ನು ಹೊಂದಿ ಈ ಪೂಜೆಯನ್ನು ಮಾಡಿ ತುಂಬಾ ಸಕ್ಸಸ್ ಆಗ್ತೀರ. ತುಂಬ ಜನ ಪೂಜೆ ಇದನ್ನು ಪಾಲಿಸ್ಬೇಕು ಅಂತಲೇ ಪೂಜೆನ ಮಾಡೋದಿಲ್ಲ. ಇದರಿಂದ ಏನಾಗ್ತಿದೆ ಅಂದರೆ ಅವ್ರಿಗೆ ಫಲಗಳು ಸಿಗೋದಿಲ್ಲ. ಈ ಪ ವ್ರತಕ್ಕೆ ಹೆದ್ರುಕೊಂಡೇ ತುಂಬ ಜನ ಮಾಡೋದಿಲ್ಲ. ಮತ್ತು ಹೊರಗಡೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬಾ ಕಷ್ಟ ಆಗುತ್ತೆ. ದೂರ ಇರೋರಿಗೆ ಏನಾಗುತ್ತೆ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ಆದರೂ ಭಯ ಬೇಡ. ಮನೆಯಲ್ಲಿ ತುಳಸಿ ಗಿಡ ಇರುತ್ತಲ್ವ, ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕ್ಬಿಟ್ಟು ನೀವು ಅಡ್ಬಿದ್ರೆ ಆಯಿತು. ಯಾಕೆಂದರೆ ತುಳಸಿ ಅಂದ್ರೇ ವಿಷ್ಣು, ವಿಷ್ಣು ಪರಮಾತ್ಮನು ತುಳಸಿ ಗಿಡದಲ್ಲಿ ಇದ್ದೇ ಇರ್ತಾನಲ್ವ. ತುಳಸಿ ಗಿಡ ಎಲ್ಲದಕ್ಕೂ ಶ್ರೇಷ್ಠವಾದದ್ದು. ಅದನ್ನೇ ಸುತ್ತಿ, ನೀವು ಎಷ್ಟು ರೌಂಡ್ ಸುತ್ತಿದ್ರೆ ಅದನ್ನೇ ಸುತ್ತಬಿಟ್ಟು ಅಲ್ಲೇ ನಮಸ್ಕಾರ ಮಾಡಿ ಮುಗ್ದೋಯ್ತು. ನೀವು ತುಂಬಾ ದೂರ ಇದ್ದೀರಾ ದೇವಸ್ಥಾನಕ್ಕಿಂತ ಅಂದರೆ, ನಾನು ಇಲ್ಲಿ ನಮ್ಮ ಮನೆ ಹತ್ರನೇ ಇದೆ, ಹಾಗಾಗಿ ನಾನು ಇಲ್ಲೇ ಹೋಗಿ ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ನವಗ್ರಹ ಸುತ್ತಬಿಟ್ಟು ಬರ್ತೀನಿ. ಒಬ್ಬೊಬ್ಬರು ಏನು ಮಾಡ್ತಾರೆ, ಈಗ ವ್ರತ ಮಾಡೋರು ಮತ್ತು ಹನ್ನೊಂದು ದಿನ ಆಗಿರ್ಬೋದು, ಐದು ದಿನ ಆಗಿರ್ಬೋದು, ಒಂಬತ್ತು ದಿನ ಆಗಿರ್ಬೋದು, ಅವರು ನಾಗರಕಲ್ಲನ್ನ ಪೂಜೆಯನ್ನು ಮಾಡ್ತಾರೆ. ಹೌದು, ನಾಗರಕಲ್ಲನ್ನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಂತಾನ ಭಾಗ್ಯ ಇಲ್ದವರಿಗೆ ಬೇಗನೆ ದೇವ್ರು ಕರುಣಿಸ್ತಾನೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ. ಆದ್ದರಿಂದ ಅದನ್ನು ಮಾಡಿ ಪರವಾಗಿಲ್ಲ. ನೀವು ಇದನ್ನು ಈ ಪೂಜೆನೂ ಮಾಡಿ ಆ ಪೂಜೆನೂ ಮಾಡ್ತೀನಿ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು. ನೀವು ಈ ವ್ರತನ ಮಾಡೋದಾದರೆ ಒಂಬತ್ತು ದಿನ ಮಾಡಿ, ಇಲ್ಲ ಐದು ದಿನ ಮಾಡಿ, ಹನ್ನೊಂದು ದಿನ ಮಾಡಿ. ಈ ವ್ರತದ ಥರ ಹೋದಾಗ ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗತ್ತೆ. ಅಂದರೆ ಮಡಿ ಮೈಲಿಗೆಲ್ಲೇ ಮಾಡಿ. ನಾಗರಕಲ್ಲೇ ಪೂಜೆ ಮಾಡಬೇಕಾದ್ರೆ ತುಂಬ ಮಡಿ ಮೈಲಿಗೆಲ್ಲಿ ಇರಬೇಕು ಅಂತಾರೆ. ಆದ್ದರಿಂದ ನಮ್ಮ ಪುರಾತನದ ಕಾಲದಿಂದ ಬಂದಿರೋ ಹಾಗೆ ನಾವು ಅದನ್ನು ಸಂಸ್ಕೃತಿನ ಬಿಡೋಕ್ಕಾಗೋದಿಲ್ಲ. ನೀವು ವ್ರತದ ಥರ ಮಾಡೋದಾದರೆ ನೀವು ಬ್ರಹ್ಮಚರ್ಯವನ್ನು ಪಾಲಿಸಿ ಹಾಗೆ ಮಾಂಸಾಹಾರವನ್ನು ನೀವು ತ್ಯಜಿಸಬೇಕಾಗತ್ತೆ. ನೀವು ಪೂಜೆಯ ರೀತಿಯಲ್ಲಿ ಮಾಡಿ, ನಾನು ಮನೆಯಲ್ಲೇ ಪೂಜೆ ಮಾಡಿ ನಾನು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡ್ತೀನಿ ಅನ್ನೋದಾದರೆ ನೀವು ಪೂಜೆಯನ್ನು ಒಂದು ತಿಂಗಳ ಕಾಲ ಮಾಡಿ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆ ವ್ರತದಕ್ಕಿಂತನೂ ಈ ಪೂಜೆಯ ಫಲ ದುಪ್ಪಟ್ಟಿರುತ್ತೆ ಫ್ರೆಂಡ್ಸ್. ಇದು ಈ ಮಾತನ್ನು ನೀವು ಮಾಡಿ ನೀವು ಪ್ರಯೋಜನ ಪಡ್ಕೊತೀರಲ್ಲ, ಆವಾಗ ನಿಮಗೆ ಅರ್ಥ ಆಗುತ್ತೆ ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ ಅಂತ. ಮತ್ತು ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೀನಿ. Thank you for watching, my dear friends.